Hello dear, EnglishNeeds ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ.
antonyms ಅಂದರೆ opposite words, ಕನ್ನಡದಲ್ಲಿ ವಿರುದ್ಧಾರ್ಥಕ ಶಬ್ದಗಳು ಅಂತ ಏನು ಹೇಳ್ತೀವಲ್ಲ, ಅವುಗಳನ್ನು ನೀವು ಕಲಿತಾ ಇದ್ದೀರಿ.
ಇದು Level 1 Video 2. ಇದರಲ್ಲಿ 10 ಪೇಜ್ಗಳಿವೆ.
ಪ್ರತಿ ಪೇಜ್ ಬಂದಾಗ ವಿಡಿಯೋವನ್ನು ನಿಲ್ಲಿಸಿ ಆ ಶಬ್ದಗಳನ್ನು ಬರ್ಕೊಂಡು ನಿಮಗೆ ಗೊತ್ತಿರತಕ್ಕಂಥದ್ದನ್ನು ಬರೀರಿ. ಆಮೇಲೆ ಚೆಕ್ ಮಾಡ್ಕೊಳ್ಳಿ ಯಾವುದು ಬರುತ್ತೆ ಯಾವುದು ಬರಲ್ಲ ಅಂತ.
ಇದು ಪೇಜ್ 1, ಇಲ್ಲಿ ವಿಡಿಯೋ ನಿಲ್ಲಿಸಿ. ಲಾಸ್ಟ್ ಕೊನೆಯ, ಫಸ್ಟ್ ಮೊದಲನೆಯ, ಲಾಂಗ್ ಉದ್ದವಾದ, ಶಾರ್ಟ್ ಚಿಕ್ಕದಾದ, ಲಂಡ, ಲಾರ್ಜ್ ವಿಶಾಲವಾದ, ಸ್ಮಾಲ್ ಚಿಕ್ಕದಾದ, ಲಿಟಲ್ ಸ್ವಲ್ಪ, ಲೇಟ್ ತಡವಾಗಿ, ಅರ್ಲಿ ಮುಂಚೆಯೇ, ಲೂಸ್ ಕಳೆದುಕೊಳ್ಳು, ಗೇನ್ ಪಡೆದುಕೊಳ್ಳು, ಲಾಸ್ ನಷ್ಟ, ಪ್ರಾಫಿಟ್ ಲಾಭ, ಲೈಕ್ ಇಷ್ಟಪಡು, ಡಿಸ್ಪೈಸ್ ತಿರಸ್ಕಾರ ಮಾಡು, ಲೈಟ್ ಹಗುರವಾದ, ಹೆವಿ ಭಾರವಾದ. Pause the video and check your knowledge. Maximum ಅತಿ ಹೆಚ್ಚು, ಮಿನಿಮಮ್ ಅತಿ ಕಡಿಮೆ, ಮೋರ್ ಬಹಳ, ಲೆಸ್ ಕಡಿಮೆ, ಮ್ಯಾಡ್ ಹುಚ್ಚ, ಮತಿಭ್ರಷ್ಟ, ಸೇನ್ ಮತಿಯುಳ್ಳವ, ಬುದ್ಧಿವಂತ, ಮೇಕ್ ಮಾಡು ಅಥವಾ ತಯಾರಿಸು, ಮಾರ್ ಕೆಡಿಸು, ಮಿಕ್ಸ್ ಕಲೆಸು, ಸೆಪರೇಟ್ ಬೇರ್ಪಡಿಸು, ಮೂವ್ ಚಲಿಸು, ಹಾಲ್ಟ್ ನಿಲ್ಲು, ಮೂವೆಬಲ್ ಚಲಿಸಬಹುದಾದ, ಸ್ಟ್ಯಾಟಿಕ್ ಸ್ಥಿರವಾದ, ಮೈಲ್ಡ್ ಸೌಮ್ಯ, ಅಗ್ರೆಸಿವ್ ಆಕ್ರಮಣಕಾರಿ.
Pause the video and write down all the words.
Nice ನುಣುಪಾದ, COARSE course ಒರಟಾದ, ನೆಗ್ಲೆಕ್ಟ್ ನಿರ್ಲಕ್ಷ್ಯ ಮಾಡು, ರಿಗಾರ್ಡ್ ಗಮನ ಕೊಡು, ನೆಗ್ಲಿಜೆನ್ಸ್ ನಿರ್ಲಕ್ಷ್ಯತನ, ಅಟೆನ್ಷನ್ ಗಮನಿಕೆ, ನೀಟ್ ಅಚ್ಚುಕಟ್ಟಾದ, ಕ್ಲಮ್ಸಿ ವಿಕಾರವಾದ, ನೋಬಲ್ ಉದಾತ್ತವಾದ, ಇಗ್ನೋಬಲ್ ಸರ್ವೈಲ್ ಭ್ರಷ್ಟ, ಮೆಲ್ಟ್ ಕರಗಿಸು, ಫ್ರೀಸ್ ಘನೀಕರಿಸು, ಮರ್ಜ್ ಸೇರಿಸು, ಸೆಪರೇಟ್ ಬೇರ್ಪಡಿಸು, ಡಿಸ್ಪರ್ಸ್ ಹರಡು.
ಮೋಸ್ಟ್ ಅತಿ ಹೆಚ್ಚು, ಲೀಸ್ಟ್ ಅತಿ ಕಡಿಮೆ.
ಒಬೀಸ್ ದಪ್ಪನೆಯ, ಧಡುತಿ. ಲೀನ್ ಆರ್ ಸ್ಲಿಮ್ ತೆಳ್ಳಗಿನ. ಓಪನ್ ತೆರೆ, ಕ್ಲೋಸ್ ಮುಚ್ಚು. ಆಪ್ಟಿಮಿಸ್ಟ್ ಆಶಾವಾದಿ, ಪೆಸಿಮಿಸ್ಟ್ ನಿರಾಶಾವಾದಿ. ಓವರ್ ಮೇಲ್ಗಡೆ, ಅಂಡರ್ ಕೆಳಗಡೆ. ಆಫರ್ ಪ್ರಸ್ತಾವ ನೀಡು. ರೆಫ್ಯೂಸ್ ತಿರಸ್ಕರಿಸು. ಒಬಿಡಿಯಂಟ್ ಆಜ್ಞಾಪಾಲಕ. ಡಿಸೊಬಿಡಿಯಂಟ್ ಆಜ್ಞಾ ಉಲ್ಲಂಘಿಸುವವ. ಆಸ್ಟ್ ಕೆಲಸದಿಂದ ತೆಗೆದುಹಾಕು. ಅಪಾಯಿಂಟ್ ಕೆಲಸಕ್ಕೆ ನೇಮಿಸಿಕೋ. ಅಬ್ಸೊಲೀಟ್ ತೀರ ಹಳೆಯ, ಚಾಲ್ತಿಯಲ್ಲಿಲ್ಲದ. ಕರೆಂಟ್ ಇತ್ತೀಚಿನ, ಸದ್ಯದ. Pause the video and write down the words. Past ಹಿಂದಿನ, ಭೂತಕಾಲ. ಪ್ರೆಸೆಂಟ್ ವರ್ತಮಾನ ಕಾಲ, ಇಂದಿನ. ಪ್ಯೂರ್ ಶುದ್ಧವಾದ, ಇಂಪ್ಯೂರ್ ಅಶುದ್ಧವಾದ. ಪುಲ್ ಎಳೆ, ಜಗ್ಗು. ಪುಷ್ ಒತ್ತು, ದೂಡು. ಪ್ರೈವೇಟ್ ಖಾಸಗಿ, ಪಬ್ಲಿಕ್ ಸಾರ್ವಜನಿಕ. ಪುವರ್ ಬಡವ, ರಿಚ್ ಶ್ರೀಮಂತ. ಪವರ್ಟಿ ಬಡತನ, ಅಫ್ಲುಯೆನ್ಸ್ ಸಿರಿತನ. ಪ್ರೆಟಿ ಮುದ್ದಾದ, ಅಗ್ಲಿ ವಿಕಾರವಾದ. ಪವರ್ಫುಲ್ ಶಕ್ತ, ವೀಕ್ ಅಶಕ್ತ. ವೀಕ್ನೆಸ್ ಅಂದಾಗ ಅದು ಅಶಕ್ತಿ ಅಂತಾಗತ್ತೆ. Pause the video here and write down all the words. Peace Shanti.
Disturbance ಗೊಂದಲ. ಪ್ಲೆಂಟಿ ತುಂಬ ಜಾಸ್ತಿ. ಸ್ಕೇರ್ಸ್ ಅತಿ ವಿರಳ. ಪ್ಲೂರಲ್ ಬಹುವಚನ, ಸಿಂಗ್ಯುಲರ್ ಏಕವಚನ. ಪೇಷಂಟ್ ತಾಳ್ಮೆ ಇರುವ, ಇಂಪೇಷಂಟ್ ತಾಳ್ಮೆ ಇಲ್ಲದ ಅಥವಾ ರೆಸ್ಟ್ಲೆಸ್ ದುಗುಡದ. ಪರ್ಮನೆಂಟ್ ಶಾಶ್ವತವಾದ, ಟೆಂಪರರಿ ತಾತ್ಕಾಲಿಕ. ಪೊಲೈಟ್ ಸೌಮ್ಯವಾದ, ಇಂಪೊಲೈಟ್ ಅಥವಾ ರೂಡ್ ಒರಟಾದ. ಪಾಸಿಬಲ್ ಸಾಧ್ಯವಾದ, ಇಂಪಾಸಿಬಲ್ ಅಸಾಧ್ಯವಾದ. ಪೋಟೆಂಟ್ ಶಕ್ತಿಯುಳ್ಳವ, ಇಂಪೋಟೆಂಟ್ ಶಕ್ತಿಹೀನ, ನಾಮರ್ದ. Pause the video here and check your understanding.
ಕ್ವಾಯಟ್ ಪ್ರಶಾಂತವಾದ. ನಾಯ್ಸಿ ಗದ್ದಲದಿಂದ ಕೂಡಿದ. ಕ್ವೈಂಟ್ ವಿಚಿತ್ರವಾದ. ನಾರ್ಮಲ್ ಸಾಮಾನ್ಯವಾದ. ಕ್ವಿಟ್ ಸಂಪೂರ್ಣ ಕಳಚಿಕೊಳ್ಳು, ಬಿಟ್ಟು ಬಿಡು. ಸ್ಟೇ ಉಳಿದುಕೊಳ್ಳು. ಕ್ವಿಕ್ ಶೀಘ್ರ. ಸ್ಲೋ ನಿಧಾನ. ಕ್ವಾಲಿಫೈಡ್ ಅರ್ಹತೆ ಉಳ್ಳ. ಅನ್ಕ್ವಾಲಿಫೈಡ್ ಅರ್ಹತೆ ಇಲ್ಲದ. ಕ್ವಾಮ್ ಅನುಮಾನ, ಅಸ್ಥಿರ. ಸರ್ಟನ್ಟಿ ನಿಖರವಾದ. ರೈಸ್ ಮೇಲೇಳು. ಫಾಲ್ ಕೆಳಗೆ ಬೀಳು. ರೇಸ್ ಮೇಲಕ್ಕೆ ಎತ್ತು, ಮೇಲೇರಿಸು. ಲೋವರ್ ಕೆಳಗಿಳಿಸು. Once again, pause the video here and check your knowledge. Rare ಅತಿ ವಿರಳವಾದ. ಕಾಮನ್ ಅತಿ ಸಾಮಾನ್ಯವಾದ. ರ್ಯಾಪಿಡ್ ತೀವ್ರಗತಿಯಲ್ಲಿ. ಸ್ಲೋ ನಿಧಾನವಾಗಿ. ರಿಯಲ್ ನಿಜವಾದ. ಫೇಕ್ ಅಥವಾ ಅನ್ರಿಯಲ್ ಸುಳ್ಳಾದ, ಮಿಥ್ಯ. ರೈಟ್ ಸರಿ. ರಾಂಗ್ ತಪ್ಪು. ರೈಟ್ ಬಲ. ಲೆಫ್ಟ್ ಎಡ. ರಫ್ ಒರಟಾದ. ಸ್ಮೂತ್ ನಯವಾದ. ರೂಡ್ ಅಸಭ್ಯವಾದ, ಒರಟು. ಪೊಲೈಟ್ ಸಭ್ಯ, ನಾಜೂಕಾದ. ರೆಗ್ಯುಲರ್ ನಿಯಮಿತವಾಗಿ. ಇರ್ರೆಗ್ಯುಲರ್ ಅನಿಯಮಿತವಾಗಿ. Pause the video here and check your knowledge. Same ಒಂದೇ ತರಹದ. ಡಿಫ್ರೆಂಟ್ ಬೇರೆ ಬೇರೆಯಾದ. ಸೆಲ್ ಮಾರು. ಬೈ ಕೊಳ್ಳು, ಖರೀದಿಸು. ಸೇಫ್ ಸುರಕ್ಷಿತವಾಗಿ. ಡೇಂಜರಸ್ ಅಪಾಯಕಾರಿ. ಸಿಕ್ ರೋಗಪೀಡಿತ. ಹೆಲ್ದಿ ಆರೋಗ್ಯಕರ. ಸಿಂಪಲ್ ಸರಳ. ಕಾಂಪ್ಲೆಕ್ಸ್ ಕ್ಲಿಷ್ಟ, ತೊಡಕಾದ. ಸಿಂಕ್ ಮುಳುಗು ಅಥವಾ ಮುಳುಗಿಸು. ಫ್ಲೋಟ್ ತೇಲು, ತೇಲಿಸು. ಸ್ಲೋ ನಿಧಾನ. ಫಾಸ್ಟ್ ವೇಗ. ಸ್ಲೋಲಿ ನಿಧಾನವಾಗಿ. ನೋಡಿ, ಇಲ್ಲಿ ಫಾಸ್ಟ್ಲಿ ಅನ್ಬಾರ್ದು, ಇದು ಕ್ವಿಕ್ಲಿ ವೇಗವಾಗಿ.
ಸ್ಟಾರ್ಟ್ ಪ್ರಾರಂಭಿಸು. ಸ್ಟಾಪ್ ಅಥವಾ ಎಂಡ್ ನಿಲ್ಲಿಸು, ಕೊನೆಗೊಳಿಸು. ಸ್ಕ್ಯಾಟರ್ ಚದುರಿಸು, ಚಲ್ಲಾಪಿಲ್ಲಿಯಾಗಿಸು. ಕಲೆಕ್ಟ್ ಆರ್ ಗ್ಯಾದರ್ ಕ್ರೋಢೀಕರಿಸು, ಕಲೆಹಾಕು. ಸೀರಿಯಸ್ ಗಂಭೀರವಾದ. ಟ್ರಿವಿಯಲ್ ಕ್ಷುಲ್ಲಕ. ಶ್ರಿಂಕ್ ಮುದುರಿಸು, ಕುಗ್ಗಿಸು. ಎಕ್ಸ್ಪಾಂಡ್ ಉಬ್ಬಿಸು, ವಿಸ್ತರಿಸು. ಸಾರೋ ದುಃಖ. ಜಾಯ್ ಸಂತೋಷ. ಸ್ಟ್ರಾಂಗ್ ಬಲವಾದ. ವೀಕ್ ಅಶಕ್ತ. ಸಕ್ಸೀಡ್ ಸಾಧಿಸು, ಸಫಲನಾಗು. ಫೇಲ್ ವಿಫಲನಾಗು. ಸಕ್ಸಸ್ ಸಾಧನೆ. ಫೇಲ್ಯೂರ್ ವಿಫಲತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಅನ್ನಿಸಿರುತ್ತೆ. ಅದಕ್ಕಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಉಳಿದ ವಿಡಿಯೋಗಳಿಗೆ ಇಲ್ಲಿದೆ ಲಿಂಕ್, ಇದರ ಮೇಲೆ ಒತ್ತಿ.